ಕಲಾಕ್ಷೇತ್ರದಲ್ಲಿ ಮೆಚ್ಚುಗೆ ಜೊತೆಗೆ ವಿಮರ್ಶೆ ಕೂಡ ಬರಬೇಕು. ಪರಿಣಿತ ಪ್ರೇಕ್ಷಕರು ಗಟ್ಟಿಯಾಗಿದ್ದಾರೆಂಬ ಪರಿಜ್ಞಾನ ಕಲಾವಿದರಿಗೆ ಇರಬೇಕು ಎಂದು ಯಕ್ಷಗಾನ ಕವಿ ಅರ್ಥಧಾರಿ ದಿವಾಕರ ಹೆಗಡೆ ಕೆರೆಹೊಂಡ ಶಿರಸಿಯಲ್ಲಿ ಹೇಳಿದರು. ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಯಕ್ಷಗಾನ ತಾಳಮದ್ದಲೆ ಅಧ್ಯಯನ ಮತ್ತು ಪ್ರದರ್ಶನ ಕೇಂದ್ರವಾದ ಶ್ರೀರಂಗಪಟ್ಟಣದ ಯಕ್ಷಕೌಮುದಿ ಟ್ರಸ್ಟ್ ಸಂಸ್ಥೆ ಆಯೋಜಿಸಿದ್ದ ಮಲೆನಾಡು ಕರಾವಳಿಯ ವಿವಿಧೆಡೆ ತಾಳಮದ್ದಲೆಯ ಸರಣಿ ಆಯೋಜಿಸಲಾದ ಸರಣಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಆಸಕ್ತಿ ಇದ್ದವರನ್ನ ಕಲಾಕ್ಷೇತ್ರದಲ್ಲಿ ಅಲ್ಲಗಳೆಯದೆ ಬೆಂಬಲಿಸಬೇಕು, ಅವರನ್ನು ಬೆಳೆಸಬೇಕು. ಎದುರಿಗಿದ್ದವರು ಬರೀತಾರೆ ಎಂಬ ಎಚ್ಚರಿಕೆಯಲ್ಲಿ ಕಲೆಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಹೇಳಿದರು.
ಒಂದು ಸಂದರ್ಭದಲ್ಲಿ ನಿರ್ದಿಷ್ಟವಾದ ವಿಷಯವನ್ನು ಕೊಟ್ಟಾಗ ಬಹಳ ಸಂತೋಷ, ನಮಗೆ ಅನುಕೂಲ ಕೂಡ. ಮಾತು ಮದ್ದಲೆ ಅನ್ನುವ ಪುಸ್ತಕ ಗನ ಭಟ್ರು ತಾಳಮದ್ದಲೆಯ ಕುರಿತಾಗಿ ಬರೆದಿರುವಂಥದ್ದು. ಈಗಾಗಲೇ ನಮ್ಮಲ್ಲಿ ಅನೇಕರು ಯಕ್ಷರಂಗವನ್ನು ಓದ್ತಾ ಇದ್ದಾಗ ಅದು ಸರಣಿಯಾಗಿ ಬಂದ ಲೇಖನಗಳ ಗುಚ್ಛವನ್ನು ಅವರು ಪುಸ್ತಕವಾಗಿ ತಂದಿದ್ದಾರೆ. ಅವರು ಅಧ್ಯಾಪಕರು, ಅಂಕಣಕಾರರು, ಅರ್ಥಧಾರಿಗಳು, ವಿಮರ್ಶೆ, ವೈಚಾರಿಕ ಲೇಖನಗಳನ್ನು ಬರೆದವರು.
ಪೌರಾಣಿಕ ಯಕ್ಷಗಾನ ಕಲೆಗೆ ಮರ್ಯಾದೆಗೆ ಧಕ್ಕೆ ಆಗದಂತೆ ಆಗಬೇಕು. ಕಲೆಯ ಸಭ್ಯತೆ ನೆನಪಿಸುವ ಕಾರ್ಯ ವಿಮರ್ಶೆಗಳು ಎಚ್ಚರಿಸುವ ಮೂಲಕ ಕೂಡ ಆಗಬೇಕು ಎಂದು ಹೇಳಿದರು. ಹುಬ್ಬಳ್ಳಿಯ ಐಎಸ್ಆರ್ ಅಸಿಸ್ಟೆಂಟ್ ಕಮಿಷನರ್ ಶ್ರೀಕೃಷ್ಣ ಹೆಗಡೆ ಮರಿಯಜ್ಜನ ಮನೆ ಮಾತನಾಡಿ, ಕಲೆಯ ಬೆಳವಣಿಗೆಗೆ ಇಂತಹ ಸರಣಿ ಕಾರ್ಯ ಮಾಡುತ್ತಿರುವುದು ಅಭಿನಂದನೀಯ. ಕಲಾವಿದೆ ಡಾಕ್ಟರ್ ವಿಜಯನಳಿನಿ ರಮೇಶ್ ಮಾತನಾಡಿ, ತಾಳಮದ್ದಲೆ ಪಾಶ್ಚಾತ್ಯ ರಂಗ ಸಿದ್ಧಾಂತಗಳಿಗೆ ಪ್ರೇರಣೆ ಕೊಟ್ಟವು. ಇವು ಹೊರಗಿನವರಿಗೆ ಮಹತ್ವದ್ದು, ಆದರೆ ನಮಗೆ ಸಮಯ ಕಳೆಯಲು ಇರುವ ಕಲೆ ಆಗಬಾರದು ಎಂದು ಹೇಳಿದರು. ಈ ವೇಳೆ ಹಿರಿಯ ಕಲಾವಿದರಾದ ಗಣರಾಜ್ ಕುಂಬಳೆ, ಟಿಎಂಎಸ್ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟೀಸರ್ ಹಾಗೂ ಯಕ್ಷಾಭಿಮಾನಿಗಳು ಇದ್ದರು. ಆಶಾ ಹೆಗಡೆ ಕಾರ್ಯಕ್ರಮವನ್ನು ನಿರ್ವಹಿಸಿದರು. Nudisiri news desk, Sirsi.